ಇಂದು ಬೆಳ್ಳಂ ಬೆಳಿಗ್ಗೆ ವಿಜಯಪುರ ನೆಹರು ಮಾರುಕಟ್ಟೆಯಲ್ಲಿ ನಡೆದ ತೆರವು ಕಾರ್ಯಾಚರಣೆ ನಂತರ ಇಂದು ಮಹಾನಗರ ಪಾಲಿಕೆಯ ಬುಲ್ಡೋಜರ್ ಜುಮ್ಮಾ ಮಸೀದಿ ರಸ್ತೆಯಿಂದ ಶೆಡ್ಜಿ ಮಲ್ಲೆತೋಟದವರೆಗೆ ಕಾರ್ಯಾಚರಣೆ ನಡೆಯಿತು. ಹಲವು ಅಕ್ರಮ ಕಟ್ಟಡಗಳನ್ನು ನೆಲಸಮ ಮಾಡಲಾಯಿತು. ಕುಂಬಾರ ಗಲ್ಲಿ ಮುಖ್ಯ ರಸ್ತೆ ದಿವಟಗೇರಿ ಗಲ್ಲಿ ಕ್ರಾಸ್ ವರೆಗೆ ತೆರವು ಕಾರ್ಯಾಚರಣೆ ನಡೆಯಿತು.
ಇವತ್ತು ವಿಜಯಪುರ ಮಹಾನಗರ ವ್ಯಾಪ್ತಿಯಲ್ಲಿ ಏನು ಜುಮ್ಮಾ ಮಸೀದಿ ಮುಖ್ಯ ರಸ್ತೆಯಿಂದ ಶೆಡ್ಜಿ ಮಲ್ಲ ತೋಟವರೆಗೆ ಏನು ಕುಂಬಾರೋಣಿ ಮುಖ್ಯ ರಸ್ತೆ ಅಂತ ಹೇಳ್ತಾರೆ, ಇವತ್ತು ನಾವು ಅಲ್ಲಿ ಅತಿಕ್ರಮಣ ತೆರವುಗೊಳಿಸ್ತಾ ಇದ್ವಿ. ಈಗಾಗಲೇ ನಾವು ರಸ್ತೆ ಕಾಮಗಾರಿ ಕೈ- ಕೈಗೊಂಡಿದ್ವಿ. ಈ ಸಂದರ್ಭದಲ್ಲಿ ಅತಿಕ್ರಮಣ ಆಗಿದ್ದು ಕಂಡು ಬಂದ ಮೇಲೆ ಕೂಡಲೇ ನಾವು ಮಾರ್ಕ್ ಮಾಡಿ ಅವ್ರಿಗೆ ಅತಿಕ್ರಮಣ ತೆರವುಗೊಳಿಸ್ಲಿಕ್ಕೆ ಹೇಳಿದ್ವಿ. ನಿನ್ನೆ ನಾವು ನಮ್ಮ ಮಹಾಪೌರರು, ಆಮೇಲೆ ಆಡಳಿತ ಮಂಡಳಿ ಸದಸ್ಯರು, ಜೊತೆಗೆ ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳು ನಾವೆಲ್ಲ ಬಂದು ತಿಳುವಳಿಕೆ ಹೇಳಿದ ಮೇಲೆ ವಾರ್ಡ್ ಸದಸ್ಯರೆಲ್ಲ ಕೂಡಿ ಅವರೇ ಸಹಿತ ಸಮ ಸ್ವಯಂ ಪ್ರೇರಿತ ತಕೊಂಡು ನಮಗೂ ಸಹಿತ ಸಹಕಾರ ಮಾಡ್ತಾರೆ. ಯಾರು ತಕೊಂಡಿಲ್ಲ ಅಂತ ನಾವು ಇವತ್ತು ಪಾಲಿಕೆಯಿಂದ ತೆರವುಗೊಳಿಸ್ತಾ ಇದ್ವಿ.